ಧಾರವಾಡದಲ್ಲಿ ಹೃದಯಾಘಾತ ಪ್ರಕರಣಗಳು ಮುಂದುವರೆದಿದ್ದಾವೆ. ಹತ್ತು ದಿನದಲ್ಲಿ ಹತ್ತು ಮಂದಿ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಸಾವಿನ ಸಂಖ್ಯೆಯನ್ನ ಕಂಡು ಈಗ ಬೆಚ್ಚಿ ಬಿದ್ದಿದ್ದಾರೆ ಧಾರವಾಡದ ಜನ. ಹತ್ತು ದಿನದಲ್ಲಿ ಹತ್ತು ಮಂದಿ ಹೃದಯಾಘಾತದಿಂದಾಗಿ ಮೃತಪಟ್ಟಿದ್ದಾರೆ. ನವಲಗುಂದ ತಾಲೂಕಿನಲ್ಲಿ ಆರು ಜನ, ಧಾರವಾಡ ತಾಲೂಕಿನಲ್ಲಿ ನಾಲ್ಕು ಜನ ಸಾವಿಗೀಡಾಗಿದ್ದಾರೆ. ಐವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರೇ ಹೃದಯಾಘಾತಕ್ಕೆ ಸಾವಿಗೀಡಾಗಿರೋದು. ದಿನಕ್ಕೆ ಒಬ್ಬರಂತೆ ಹತ್ತು ಮಂದಿ ಹೃದಯಾಘಾತಕ್ಕೆ ಸಾವಿಗೀಡಾಗಿದ್ದಾರೆ. ಆಸ್ಪತ್ರೆಗೆ ಸಾಗಿಸುವಾಗ್ಲೇ ಬಹುತೇಕರು ಸಾವಿಗೀಡಾದ್ರು. ಒತ್ತಡದಿಂದಲೇ ಹೆಚ್ಚು ಜನರಿಗೆ ಹೃದಯಾಘಾತ ಆಗ್ತಾ ಇದೆ. ಭಯದ ವಾತಾವರಣದಲ್ಲಿರುವಂತಹ ಧಾರವಾಡದ ಜನತೆ ಈಗ.
ಇದರದ್ದು ವರದಿ ಜಾಸ್ತಿ ಆಗ್ತಾ ಇದೆ. ಮೊದಲು ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆದರೂ ಯಾರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಈಗ ನಮ್ಮ ಕರ್ನಾಟಕ ರಾಜ್ಯದವರು, ಸರ್ಕಾರದವರು ಎಸ್ಟೆಮಿಕ್ ಕಾರ್ಯಕ್ರಮ ಅಂತ ಒಂದು ಮಾಡಿದ್ದಾರೆ. ಇದರಲ್ಲಿ ಏನಾಗುತ್ತೆ, ಪ್ರತಿ ಜಿಲ್ಲೆಯಲ್ಲೂ ಹಾರ್ಟ್ ಅಟ್ಯಾಕು ಈ ಪ್ರೈಮರಿ ಹೆಲ್ತ್ ಸೆಂಟರ್ ಆಗಲಿ, taluka health centre, district health centre ಎಲ್ಲಿ ಬಂದ್ರೂ ಕೂಡ, ಪ್ರೈವೇಟ್ ಹಾಸ್ಪಿಟಲ್ ಇದ್ರೂ ಕೂಡ ಅದನ್ನು ನಾವು ಒಂದು ನೆಟ್ವರ್ಕ್ ಥರ ಮಾಡಿದ್ದೀವಿ. ರೆಫರ್ ಮಾಡಬೇಕು ಅದು ಇಮಿಡಿಯೇಟ್ಲಿ. ಯಾಕಂದರೆ ಹಾರ್ಟ್ ಅಟ್ಯಾಕ್ನಲ್ಲಿ ಒಂದು ಗೋಲ್ಡನ್ ಪೀರಿಯಡ್ ಅಂತ ಇರುತ್ತೆ, first three hours, six hours. ಈಗ ಲೇಟಾಗಿ ಹಾರ್ಟ್ ಅಟ್ಯಾಕ್ ಬಂದರೆ ಆವಾಗ ಡೆತ್ ರೇಟ್ ನ್ಯಾಚುರಲಿ ಜಾಸ್ತಿ ಆಗುತ್ತೆ, ಟ್ರೀಟ್ಮೆಂಟ್ ಸರಿ ಕೊಡಲಿಲ್ಲ ಅಂದರೆ. ಇವಾಗ ತಾಲೂಕು ಆಸ್ಪತ್ರೆಯಲ್ಲಿ ನಮ್ಮಲ್ಲಿ ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ಇರಲಿ, ಸೌ ಸಮೀಪದ ಅವೆಲ್ಲ ಪೇಷಂಟ್ಗಳು ನಮ್ಗೆ ಇಮಿಡಿಯೇಟ್ ರೆಫರ್ ಆಗ್ತವೆ. ಸೊ ಈಗ ನಮಗೆ ಮಾಹಿತಿ ಸಿಗ್ತಾ ಇದೆ ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹಾರ್ಟ್ ಅಟ್ಯಾಕ್ ಅದಾವಂತ. ಸೊ ನ್ಯಾಚುರಲಿ ಇದರಿಂದ ವರದಿ ವರದಿ ಚೆನ್ನಾಗಾದರೆ ನಮಗೆ ಯಾವಾಗ ಗೊತ್ತಾಗುತ್ತೆ ಹಾರ್ಟ್ ಅಟ್ಯಾಕ್ ಇನ್ಸಿಡೆನ್ಸ್ ಜಾಸ್ತಿ ಆಗಿದೆ ಅಂತ. ಇದು ಮೊದಲು ಇಷ್ಟೇ ಇತ್ತಿದ್ದು. ಹಾರ್ಟ್ ಅಟ್ಯಾಕ್ನಲ್ಲಿ ಒಂದು ಒನ್ ಫೋರ್ತ್ ಪೇಷಂಟ್ಸು ಹಾಸ್ಪಿಟಲ್ ರೀಚ್ ಆಗಲ್ಲ, ಒಂದು ಇಪ್ಪತ್ತೈದು ಪರ್ಸೆಂಟ್ ಮನೆಯಲ್ಲೇ ಡೆತ್ ಆಗುತ್ತೆ, ಬರ್ಬೇಕಾದ್ರೆ ದಾರಿಯಲ್ಲೇ ಡೆತ್ ಆಗುತ್ತೆ. ಇದು ಅದು ತೀವ್ರತೆ ಮೇಲೆ ಡಿಪೆಂಡ್ ಮಾಡುತ್ತೆ. ಯಾರು ಉಳ್ಕೊಂಡಿರ್ತಾರಲ್ಲ ಅದರಲ್ಲಿ ಭಾಳ ಸಿಕ್ಕಿದ್ದವರು ನಮ್ಮಲ್ಲಿ ದಿನಕ್ಕೊಂದು ಎರಡು ಮೂರು ಹಾರ್ಟ್ ಅಟ್ಯಾಕ್ ಅಂತ ಬಂದೇ ಬರ್ತವೆ. ವೇರಿಯೇಷನ್ ಇರುತ್ತೆ, ಕೆಲವು ನಾಲ್ಕೈದು ಬರ್ತವೆ, ಕೆಲವೊಂದು ಬರೋದಿಲ್ಲ. ಸೊ ಇದು ಸೀಸನಲ್ ವೇರಿಯೇಷನ್ ಇರ್ತವೆ. ಈಗ.
ಮೂರು ಕೇಂದ್ರಗಳಲ್ಲಿ, ಅಂದ್ರೆ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಜಿಲ್ಲಾ ಆಸ್ಪತ್ರೆ ಮತ್ತು ಕುಂದಗೋಳ ತಾಲೂಕು ಆಸ್ಪತ್ರೆಯಲ್ಲಿ ಟೆಮಿಗೆ ಸಂಬಂಧಪಟ್ಟಂತೆ ಅಲ್ಲಿ ಹೋತು ಅಂತಂದ್ರೆ ಟೆನಿಕ್ಯಾಪ್ಟ್ ಅಂತ ಒಂದು ಇಂಜೆಕ್ಷನ್ ಕೊಡ್ತೀವಿ ನಾವು. ಅದು ಕ್ಲಾಟ್ ಅನ್ನು ಇಮಿಡಿಯೇಟ್ ಆಗಿ ಡಿಸ್ಲಾರ್ಜ್ ಮಾಡುವಂತದ್ದು. ಆ ವ್ಯವಸ್ಥೆ ಕುಂದಗೋಳ ತಾಲೂಕು ಆಸ್ಪತ್ರೆಯಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ. ಸೊ ನಾವು ಇದನ್ನ ತಕ್ಷಣ ಯಾರು ಬಂದ್ರೆ ಎದೆನೋವು ಅಂತ ಬಂದ ತಕ್ಷಣ ಅವ್ರ ಬಿ ಪಿ ಅನ್ನ ನೋಡಿ ಅವ್ರಿಗೆ ಇಂತಲ್ಲಿ ಕಳಿಸಿ ಅದೊಂದು ಇಂಜೆಕ್ಷನ್ ಅನ್ನು ಕೊಟ್ರೆ ಕ್ಲಾಟ್ ಅನ್ನು ಡಿಸ್ಟಾಲ್ ಮಾಡಿ ಮುಂದೆ ಅವ್ರಿಗೆ ನಾವು ಏನ್ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಅವ್ರನ್ನ ಬದುಕಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ನಡೀತಾ ಇದೆ ಈಗ ಆಲ್ರೆಡಿ ಅದು. ಸೊ ಈಗ ಆಲ್ರೆಡಿ ಎಲ್ಲಾ ಕೇಂದ್ರಗಳಲ್ಲಿ ನಮ್ಮ ತಾಲೂಕು ಕುಂದಗೋಳದಲ್ಲಿ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇ ಸಿ ಜಿ ಅಂತ ತೆಗೆದ ನಂತರ ಆ ತರ ಬಂತು ಅಂತಂದ್ರೆ ನಾವು ಟ್ರೀಟ್ಮೆಂಟ್ ಅನ್ನು ಕೊಡುವಂತ ವ್ಯವಸ್ಥೆ ಮಾಡಿದೀವಿ. ಈಗಾಗಲೇ ನಮ್ಮಲ್ಲಿ ಟೆನಿಕ್ಯಾಪ್ಟೇಜ್ ನಾವು ಇಂಜೆಕ್ಷನ್ ಹೇಳ್ತೀವಿ, ಅದು ನಮ್ಮಲ್ಲಿ ಇದೆ, ಕುಂದಗೋಳ ತಾಲೂಕು ಆಸ್ಪತ್ರೆಯಲ್ಲಿ ಇದೆ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ.
ಇನ್ನು ರಾಯಚೂರಲ್ಲಿ ಮೂವತ್ತೆಂಟು ವರ್ಷದ ರೈತ ಹೃದಯಾಘಾತದಿಂದಾಗಿ ಮೃತಪಟ್ಟಿದ್ದಾರೆ. ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ದಾಗಲೇ ಸಾವಿಗೀಡಾಗಿದ್ದಾರೆ. ಮೂವತ್ತೆಂಟು ವರ್ಷದ ವೆಂಕಟೇಶ್ಗೆ ಹಾರ್ಟ್ ಅಟ್ಯಾಕ್ ಆಗಿದ್ದು ಜಮೀನಿನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಸಾವಿಗೀಡಾಗಿದ್ದಾರೆ. ರಾಯಚೂರು ಡಿ ರಾಂಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಎದೆ ನೋವಿನಿಂದ ಜಮೀನಿನಲ್ಲೇ ಕುಸಿದು ಬಿದ್ರು ರೈತ. ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆನೇ ವೆಂಕಟೇಶ್ ಸಾವಿಗೀಡಾಗಿದ್ದಾರೆ.
ಮೂವತ್ತೆಂಟು ವರ್ಷದ ರೈತ ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ರು. ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಎದೆನೋವು ಕಾಣಿಸ್ಕೊಂಡಿದೆ. ತಕ್ಷಣ ಅವರನ್ನ ಆಸ್ಪತ್ರೆಗೆ ಸಾಗಿಸುವಂತಹ ಕೆಲಸ ಆಗಿದೆ. ಆದ್ರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆನೆ ಜೀವ ಬಿಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.